ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡಿದ ಹಾಗೆ ಕಿತ್ತೂರು ಕರ್ನಾಟಕಕ್ಕೂ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡಬೇಕೆಂದು ಉತ್ತರ ಕರ್ನಾಟಕ ವಿಕಾಸ ವೇದಿಕೆಯ ಅಧ್ಯಕ್ಷ ಅಶೋಕ್ ಪೂಜಾರಿ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ರಚನೆಯಾದ ಬಳಿಕ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಿಲ್ಲ. ಕಳೆದ 15 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರಲಾಗುತ್ತಿದೆ. ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದರು. Suvarna Vidhana Soudha ನಿರ್ಮಾಣ ಮಾಡಿ ಒಂದೂವರೆ ದಶಕ ಕಳೆದರೂ ಇಲ್ಲಿಯವರೆಗೂ ಬೆಂಗಳೂರಿನಲ್ಲಿರುವ ಸೆಕ್ರೆಟರಿ ಮಟ್ಟದ ಕಚೇರಿಗಳನ್ನು ಸ್ಥಳಾಂತರ ಮಾಡಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ವೇಗ ಕೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಭಾಗದ ಸಚಿವ, ಶಾಸಕರು ಧ್ವನಿ ಎತ್ತುವ ಕೆಲಸ ಮಾಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಹೇಳಿಕೆಯಲ್ಲಿ ಹೇಳಿದರು, ಶೀಘ್ರದೊಳಗೆ ಹೆಚ್ಚು ಕಡಿಮೆ 8 ದಿವಸದೊಳಗನ ಅದಕ್ಕೆ ಪೂರಕವಾದಂಥ ಮುಂದಿನ ಕ್ರಮಗಳನ್ನು ಕೈಗೊಳ್ತೀವಿ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಬ್ಬ ಕಾರ್ಯದರ್ಶಿ, ಉಪಕಾರ್ಯದರ್ಶಿ, ಆಧೀನ ಕಾರ್ಯದರ್ಶಿ ಮತ್ತು ಅದಕ್ಕೆ ಪೂರಕವಾದಂಥ ಸಿಬ್ಬಂದಿಯನ್ನು ಕೊಡುವ ಮುಖಾಂತರ ಕಲ್ಯಾಣ ಕರ್ನಾಟಕದ ಬೇಕು ಬೇಡಿಕೆಗಳಿಗೆ ಬಗ್ಗೆ ಒಂದು ಅನುಮೋದನೆಯ ಸ್ವರೂಪದ ಕಾರ್ಯಾಂಗದ ವ್ಯವಸ್ಥೆಯನ್ನು ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒದಗಿಸಿದೀವಿ ಅನ್ನುವಂಥ ಮಾತನ್ನು ಹೇಳಿದರು. ಬಹುಶಃ ಆ ಕಲ್ಯಾಣ ಕರ್ನಾಟಕ ಭಾಗದ ನಾಯಕರನ್ನು, ಅಲ್ಲಿಯ ಹೋರಾಟಗಾರರನ್ನು ನಾವು ಅಭಿನಂದಿಸಬೇಕಾಗುತ್ತೆ. ಯಾಕಂದರೆ ತಮ್ಮ ಕೋರಿಕೆಯನ್ನು, ಆ ಭಾಗದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಚಿಂತನೆಯನ್ನು ಸರ್ಕಾರದ ಕಾರ್ಯಾಂಗವೇ ಅಲ್ಲಿ ಬರುವಂಥ ರೀತಿಯೊಳಗೆ ಅವ್ರು ಮಾಡಿ ಯಶಸ್ವಿಯಾಗಿದ್ದಾರೆ. ದುರ್ದೈವ ನಮ್ಮ ಮೂಲ ಹೋರಾಟ, ನಾವು ಬೆಳಗಾವಿ ಸುವರ್ಣಸೌಧದಲ್ಲಿ ಸೆಕ್ರೆಟರಿಯೇಟ್ ಬರಬೇಕು ಅನ್ನುವಂಥ ಒಂದು ಹೋರಾಟವೇನು ಮಾಡಿದ್ದೀವಿ, ಅದು ಬರೀ ನಮ್ಮ ಕಿತ್ತೂರು ಕರ್ನಾಟಕ ಸೀಮಿತವಾಗಿ ಮಾಡಲಿಕ್ಕಿಲ್ಲ. ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಈ ಎರಡೂ ಕೂಡ ಸಮಗ್ರ ಉತ್ತರ ಕರ್ನಾಟಕ ಐತಿ. ಅದಕ್ಕೆ ಉತ್ತರ ಕರ್ನಾಟಕ ಭಾಗಕ್ಕೆ ಈ ಕಾರ್ಯಾಂಗ ಸೆಕ್ರೆಟರಿಯೇಟ್ ಬರಬೇಕು ಅನ್ನುವಂಥ ಒಂದು ಹೋರಾಟ ಏನಿತ್ತು, ಅದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಶಸ್ವಿ ಆಯಿತು. ಅದರ ಜೊತೆಗೇ ಬಹುಶಃ ಸೆಪ್ಟೆಂಬರ್ 17, 24ರಲ್ಲಿ ಮಾಡಿದಂಥ 1924ರೊಳಗೆ ಏನು ವಿಶೇಷ ಸಂಪುಟ ಸಭೆ ಆಗಿತ್ತು, ಅವಾಗ ನನ್ನ ದೃಷ್ಟಿಗೆ ಹೆಚ್ಚು ಕಡಿಮೆ 13,000ಕ್ಕಿಂತಲೂ ಹೆಚ್ಚಿನ ಕೋಟಿ ರೂಪಾಯಿಗಳ ಅನುದಾನವನ್ನು ಆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅವತ್ತು ಮಂಜೂರು ಮಾಡಿದ್ದಾರೆ ಸರ್ಕಾರದವರು. ಇವತ್ತು ಮೊನ್ನೆ ಮಂಗಳವಾರ ದಿವಸ ಬೆಂಗಳೂರಿನಲ್ಲಿ ಏನು ವಿಶೇಷ ಸಂಪುಟ ಸಭೆ ಆಯಿತು, ಆ ಸಭೆಯಲ್ಲಿ ಅಧಿಕೃತವಾಗಿ ಈ ಕಾರ್ಯಾಂಗವನ್ನು ಸೆಕ್ರೆಟರಿಯೇಟಲ್ಲಿ ಪ್ರಾರಂಭಿಸುವಂಥ ನಿಟ್ಟಿನೊಳಗೆ ಸರ್ಕಾರ ಅನುಮೋದನೆ ನೀಡಿತು. ಬಹುಶಃ ಇನ್ನು ಮುಂದಿನ ಪ್ರಕ್ರಿಯೆ ಇವತ್ತು ಆಫೀಸಲ್ಲಿ ರಿಟರ್ನ್ ಕೋರ್ಸ್ ಪ್ರಕಾರ ತನ್ನೇ ತಾನೇ ಹಾಕೋತ ಹೋಗ್ತೈತೆ ಅದು. ಆದರೆ ಬಹುಶಃ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಅಥವಾ ನಮ್ಮ ಕಿತ್ತೂರು ಕರ್ನಾಟಕ ಭಾಗದ ಅಭಿವೃದ್ಧಿಯ ಬಗ್ಗೆ ನಾವು ಸೂಕ್ಷ್ಮ ಅವಲೋಕನ ಮಾಡಿದರೆ ನಾವೇನು ಭಾಳ ಅವ್ರಿಗಿಂತಲೂ ಭಾಳ ಮುಂದೆ ಹೋಗಿಲ್ಲ, ಭಾಳ ಮುಂದುವರೆದಿಲ್ಲ, ಅಥವಾ ನಮ್ಮಲ್ಲಿ ಏನು ಅಭಿವೃದ್ಧಿಯ ಹೊಳೆ ಹರಿದಿಲ್ಲ. ಹೆಚ್ಚು ಕಡಿಮೆ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಕಿತ್ತೂರು ಕರ್ನಾಟಕ ಎರಡೂ ಒಂದೇ ಸ್ಥಿತಿಯೊಳಗದಾವೆ.
ಆದ್ರೆ ಇವತ್ತು ಸರ್ಕಾರದವರು ಈ ಸೆಕ್ರೆಟರಿಯೇಟ್ ಮಂಜೂರು ಮಾಡುವಂಥ ಸಂಬಂಧ ಬಂದಾಗ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆದ್ಯತೆ ಕೊಟ್ಟಿದ್ದಾರೆ. ಆದರೆ ನಮಗೆ ಆದ್ಯತೆ ಕೊಡಲಿಲ್ಲ. ನಮ್ಮ ಹೋರಾಟ, ನಮ್ಮ ಧ್ವನಿ ಗೌನಾಗೆ ಉಳಿತು. ಅದು ಸರ್ಕಾರವನ್ನು ತಲುಪಲಿಲ್ಲ ಎನ್ನುವಂಥ ಒಂದು ಹತಾಶ ಮನೋಭಾವನೆ ನಮ್ಮದಾಗೈತಿ. ಆದ್ರೆ ನಮ್ಮ ಧ್ವನಿ ಸರ್ಕಾರಕ್ಕೆ ಮುಟ್ಟಲಿಲ್ಲ ಅಂದ್ರೆ ಅದ್ರ ಹಿಂದೆ ನಮ್ಮ ಕರ್ತವ್ಯಚ್ಯುತಿ ಇಲ್ಲ. ಯಾಕಂದರೆ ಒಬ್ಬ ಹೋರಾಟಗಾರರಾಗಿ ನಮ್ಮ ಧ್ವನಿ ಎತ್ತುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಅದು ಹೋರಾಟಗಳ ಮುಖಾಂತರ ಇರ್ಬೋದು, ಮನವಿಯ ಮುಖಾಂತರ ಇರ್ಬೋದು, ಧರಣಿ ಸತ್ಯಾಗ್ರಹದ ಮುಖಾಂತರ ಇರ್ಬೋದು, ನಾವು ಮಾಡಿದ್ದೀವಿ. ಆದ್ರೆ ವಾಸ್ತವವಾಗಿ ಇಲ್ಲಿ ಶಾಸಕರು, ಸಚಿವರುಗಳು ಇದಕ್ಕೆ ಪೂರಕವಾದಂಥ ಧ್ವನಿಯನ್ನು ಸರ್ಕಾರದಲ್ಲಿ ಎತ್ತಬೇಕಾಗಿತ್ತು, ತಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಬೇಕಾಗಿತ್ತು. ಅಂದಾಗ ಮಾತ್ರ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಸಹಿತ ಇವತ್ತು ಸೆಕ್ರೆಟರಿಯೇಟ್ ಮಟ್ಟದ ಕಾರ್ಯಾಲಯಗಳು ಬಂದೇ ಬಿಡ್ತಿತ್ತು.
ಇತ್ತೀಚೆಗೆ ಸರ್ಕಾರದ ಸಚಿವ ಸಂಪುಟದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ರಾಜ್ಯ ಸರ್ಕಾರ ಪ್ರತ್ಯೇಕ ಸಚಿವಾಲಯ ನಿರ್ಮಾಣ ಮಾಡಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬೇಕು ಬೇಡಿಕೆಯ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಂದಿಸದಿರುವುದು ಶ್ಲಾಘನೀಯ. ಆದರೆ ಕಿತ್ತೂರು ಕರ್ನಾಟಕದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಸೆಕ್ರೆಟರಿ ಮಟ್ಟದ ಕಚೇರಿಯನ್ನು ಸ್ಥಳಾಂತರ ಮಾಡಬೇಕೆಂದು ಒತ್ತಾಯಿಸಿದರು. ವಿರೂಪಾಕ್ಷ ನೀರಲ್ಗಿಮಠ, ಎಂವಿ ಹಿರೇಮಠ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.